neenadena serial ಶನಿವಾರ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋ ಒಂದು ಪುಟ್ಟ ಪ್ರೊಮೋ ತೋರಿಸ್ತೀನಿ ನೋಡಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಇಲ್ಲಿ ಫಂಕ್ಷನ್ ಎಲ್ಲ ಮುಗೀತು ಅಂತೂ ನಮ್ಮ Veda vikramನ ತಾಯಿ ಶಕುಂತಲಾ ಅಂತಾನೆ ತನ್ನ ಅವಳು ಶಕುಂತಲನ ಹತ್ರ ಹೋಗಿ ಕೈ ಹಿಡಿದು ಎಳ್ಕೊಂಡೋಗಿ ನಮ್ಮ ದಾಮೋದರ ಮತ್ತು vikram ಮಧ್ಯದಲ್ಲಿ ನಿಲ್ಲಿಸಿ, ಇವರು ನೋಡಿ ನಮ್ಮ vikramನ ತಾಯಿ ಅಂತ ಎಲ್ರಿಗೂ ಕೂಗಿ ಕೂಗಿ ಮೈಕಲ್ಲಿ ಹೇಳ್ತಾಳೆ. ಶೆಟ್ರಿಗೂ ಕೋಪ ಬರುತ್ತೆ, vikramಗೂ ಕೋಪ ಬರುತ್ತೆ. ಹೋದವಳು ಶಾಶ್ವತವಾಗಿ ಬಿಟ್ಟೋಗ್ಬೇಕಾಗಿತ್ತು, ನೀನು ಮತ್ತೆ ಯಾಕೆ ಬಂದೆ ಅಮ್ಮ? ಮನಸ್ಸಲ್ಲಿ ಸಖತ್ತು ಪ್ರಶ್ನೆಗಳಿರ್ತವೆ. ಯಾಕಂದರೆ ಪುಟ್ಟ ಪುಟ್ಟದಾಗಿರ್ತಾನೆ ಇನ್ನು vikram, ಎಷ್ಟು ಬೇಡ್ಕೊಂಡ್ರು ಅವಳು ಬಿಟ್ಟೋಗಿರ್ತಾಳೆ. ಕಾರಣ ಸಾವಿರ ಇರ್ಬೋದು, ತನ್ನ ಅಷ್ಟೊಂದು ಏನು ಗೊತ್ತಿಲ್ಲದೆ ಇರೋಂಥ ಏಜಲ್ಲಿ ತಾಯಿ ಬಿಟ್ಟೋಗ್ತಾಳೆ ಅಂದರೆ ಎಂಥ ಒಂದು ಮಗುವಂಥ ಮನ್ಸಿಗೂ ಅದು ಬೇಜಾರಾಗೇ ಆಗುತ್ತೆ. ಪಾಪ vikram ಆ ಥರದ್ದೆಲ್ಲ ಕ್ವಶನ್ನ ಮನಸ್ಸಲ್ಲಿ ಹಾಕೊತಾ ಇರ್ತಾನೆ. ಅವನಿಗೆ ಅವಳು ಬಂದಿರೋ ಖುಷಿಗಿಂತ ದುಃಖನೇ ಜಾಸ್ತಿ ಇರುತ್ತೆ ಅವಳು ಬಿಟ್ಟೋದ್ಲು ಅಂತ ಹೇಳ್ಬಿಟ್ಟು. ಒಟ್ಟಿನಲ್ಲಿ ಶಕುಂತಲ ನನ್ನ ತಾಯಿ ಅನ್ನೋದು ಮೊದಲೇ ಗೊತ್ತಿದ್ರು ಶಕುಂತಲ vikram ನನ್ನ ಮಗ ಅನ್ನೋದು ಗೊತ್ತಿರಲ್ಲ. ಬಟ್ Veda ಆವತ್ತಿನ ದಿನ ರಿಸೆಪ್ಷನ್ ದಿನ ಎಲ್ಲರಿಗೂ ಪರಿಚಯ ಮಾಡಿಕೊಡ್ತಾಳೆ. ಇಷ್ಟ ಇದ್ದರೂ ಇಷ್ಟ ಇಲ್ಲದೇ ಇದ್ರೂ ಮೀಡಿಯಾದವ್ರಿಗಾದ್ರೂ ಎದ್ರಿ ಒಪ್ಕೊಂಡ್ಲೇಬೇಕಾಗುತ್ತೆ. ಸೊ ಎಲ್ಲರೂ ಒಪ್ಕೊಳ್ತಾರೆ, ಹೌದು ಸೇಫ್ಟಿಗೋಸ್ಕರ ಹೊರಗಿಟ್ಟಿದ್ದೆ ನಾನು ಅಂತೆಲ್ಲ ಮೀಡಿಯಾದವ್ರ ಎದುರಿಗೆ ಹೇಳ್ತಾನೆ ದಾಮೋದರ. ನಾನೇನು ಒಡೆದು ಕಳ್ಸಿರ್ಲಿಲ್ಲ, ನಾನೇನು ಬಿಟ್ಟು ಕಳ್ಸಿರ್ಲಿಲ್ಲ, ಅವಳು ಹೋಗು ಅಂತ ನಾನು ಹಿಂಸೆ ಮಾಡಿರಲಿಲ್ಲ, ಸುಮ್ಮನೆ ರೌಡಿಗಳಲ್ವ ನಾವೆಲ್ಲನ, ಸುಮ್ಮನೆ ರೌಡಿಗಳು ನನ್ನ ಫ್ಯಾಮಿಲಿಗೆ ಏನೂ ತೊಂದರೆ ಕೊಡಬಾರ್ದು ಅಂತ ಹೇಳ್ಬಿಟ್ಟು ಅವಳನ್ನು ಬೇರೆ ಊರಲ್ಲಿ ಇಟ್ಟಿದ್ದೆ ಅಂತ ಏನೇನೋ ಸುಳ್ಳು ಹೇಳ್ತಾನೆ. vikramಗೂ ಹೇಳ್ಕೊಡ್ತಾನೆ, ಮೀಡಿಯಾದವ್ರ ಮುಂದೆ ಏನು ಹೇಳ್ಬೇಡ, ಸುಮ್ಮನೆ ಸ್ಮೈಲ್ ಕೊಟ್ಟು ಸುಮ್ಮನಾಗ್ಬಿಡು ಅಂತ. ಸುಮ್ಮನಾಗ್ಬಿಡ್ತಾರೆ, ಎಲ್ಲರೂ ಒಪ್ಕೊಳ್ತಾರೆ. ಈ ಕಡೆ ಹಿಂದಿನ ಸ್ಟೇಜಲ್ಲಿ ಬಂದು ಶಕುಂತಲ ಅಳ್ತಾನೆ ಹೇಳ್ತಾಳೆ. ಅಲ್ಲಿಗೆ ನಮ್ಮ Veda ಬಂದು, ಅಮ್ಮ ಯಾಕೆ ಅಳ್ತಿದ್ದೀರಾ, ಎಲ್ಲದೂ ನೀಟಾಗಿ ನಡೆದೋತಲ್ವಾ, ಎಲ್ಲದೂ ಏನೂ ತೊಂದರೆ ಇಲ್ದಂಗೆ ಕಂಪ್ಲೀಟ್ ಆಯ್ತಲ್ಲ, ಮತ್ತೆ ಯಾಕೆ ಅಳ್ತಿದ್ದೀರಾ? ಹಂಗಲ್ಲಮ್ಮ Veda, vikram ನಾನು ಎಷ್ಟು ಸರಿ ಮುಖಾಮುಖಿ ಆಗಿದ್ದೀವಿ, ಆ ಹುಡುಗಂಗೆ ನಾನು ಎಷ್ಟು ಸರಿ ಬೈದಿದ್ದೀನಿ, ಅವನಿಗೆ ರೌಡಿ ರೌಡಿ ಅಂತ ಅವ್ನ ಮುಖಕ್ಕೆ ಹೊಡೆದಂಗೆ ಅಂದಿದ್ದೀನಿ. ನೋಡಿದ್ರೆ ಇವಾಗ ಅವನು ನನ್ನ ಮಗ ಅಂತ ನನಗೆ ಬೇಜಾರಾಗ್ತಿದೆ. ಅವನು ನಿಜವಾಗ್ಲೂ ನನ್ನನ್ನು ಒಪ್ಕೊಂತಾನ? ಯಾಕಂದರೆ ಅಷ್ಟೊಂದು ನಾನು ಕೆಟ್ಟ ಕೆಟ್ಟದಾಗೆಲ್ಲ ಬೈದ್ಬಿಟ್ಟಿದ್ದೀನಿ ಅವನಿಗೆ. ಅಮ್ಮ ಎಲ್ಲದೂ ಮುಗ್ದೋಗಿದೆ, ಈಗ ನಿನ್ನ ಮನಸ್ಸಲ್ಲಿ ಇಷ್ಟು ದಿನ ಬಚ್ಚಿಟ್ಟಿರೋ ಪ್ರೀತಿ ಎಂಥದ್ದು ಅನ್ನೋದನ್ನು ನೀನು ಸಾಬೀತು ಮಾಡಬೇಕು ಅಷ್ಟೇ. ನಾನು ನಿನ್ನ ಜೊತೆಗಿರ್ತೀನಿ, ಸಾಬೀತು ಮಾಡಿ ತೋರ್ಸೋಣ, ಅವರೆಲ್ಲರಿಗೂ ನಿನ್ನ ತಾಯಿ ಅಂತ ಅಕ್ಸೆಪ್ಟ್ ಮಾಡೋ ತನಕ ನಾನು ನಿನಗೆ ಸಾಥ್ ಕೊಡ್ತೀನಿ ಅಮ್ಮ, ನೀನು ಅಳಬೇಡ, ಬೇಜಾರಾಗಬೇಡ ಅಂತ ಧೈರ್ಯ ತುಂಬ್ತಾಳೆ ಶಕುಂತಲನಿಗೆ Veda. ನಮ್ಮ Veda ಎಂಥ ಛಲಗಾತಿ ಅಂದರೆ ಏನು ಪಟ್ಟಿಡ್ದಿದ್ಲೋ, ನಾನು ಒಪ್ಸೆ, ನಾನು ಎಲ್ಲರೆದುರಿಗೂ ಪರಿಚಯ ಮಾಡೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಂತೂ ಇಂತೂ ಸಾಧನೆ ಮಾಡೇ ಬಿಟ್ಲು. ಎಲ್ರಿಗೂ ಪರಿಚಯ ಮಾಡಿಕೊಟ್ಬಿಟ್ಲು. ಶಕುಂತನ vikramನ ಇಬ್ಬರನ್ನು ತಾಯಿ ಮಗನ ಒಂದು ಮಾಡೇ ಬಿಟ್ಲು. ನೋಡೋಣ ಇನ್ನೊಂದು ಸಂಚಿಕೆಯಲ್ಲಿ ಏನೇನೆಲ್ಲ ಆಗುತ್ತೆ ಅಂದರೆ, ಶನಿವಾರ ಸಂಚಿಕೆಯಲ್ಲಿ ಅವಳನ್ನ ಮನೆ ಕರ್ಕೊಂಡು ಹೋಗ್ತಾರಾ ಅಥವಾ ಬಿಟ್ಟು ಹೋಗ್ಬಿಡು ನೀನು ಅಂತಾರ, ಎಲ್ಲದನ್ನು ಹೇಳ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ. Thank you so much and bye bye ಎಲ್ರಿಗೂ.